Hello everyone, welcome back to my channel. ನಿಮ್ಮೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ ನನ್ನ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ.
ಇದು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ವ್ಲಾಗು. ಡೇ ಫುಲ್ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಯಾವ ರೀತಿ ಇತ್ತು ನನ್ನ ದಿನ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಒಂದು ವಾರದಿಂದನೇ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಯಾಕಂತ ಅಂದರೆ ಅಡುಗೆ ತಯಾರಿ ಆದ್ರೇ ಒಂದು ದಿನಕ್ಕೆ ಮಾಡ್ಕೊಳ್ಬಹುದು. ಆದರೆ ಎಳ್ಳು ಬೆಲ್ಲ ಇದೆಲ್ಲನೂ ಕೂಡ ಬೇಗ ಪ್ರಿಪ್ರೇಷನ್ ಮಾಡ್ಕೊಳ್ಬೋದು. ಆದರೆ ಬೆಲ್ಲ ಮತ್ತು ಕೊಬ್ಬರಿನ ಹೆಚ್ಚಿಟ್ಟು ಬಿಸಿಲಲ್ಲಿ ಒಣಗಿಸಿ ಅದಾದಮೇಲೆ ನಾವು ಎಳ್ಳು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಒಂದು ವಾರನೇ ಬೇಕಾಗತ್ತೆ. ಯಾಕಂದರೆ ಕೊಬ್ಬರಿ ಎಲ್ಲ ಹಸಿ ಇದ್ದರೆ ಅದನ್ನು ನೀಟಾಗಿ ಒಣಗಿಸಿಟ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ವಾರದಿಂದ ಏನೂ ಹೆಚ್ಚಿಟ್ಟಿರಲಿಲ್ಲ. ಒನ್ ಡೇ ಬ್ಯಾಕ್ ಹೆಚ್ಚಿಟ್ಟಿದ್ದೆ ಅಷ್ಟೇ. ನಾನು ಬೇಜಾರಾದಾಗ ಟೈಮ್ ಪಾಸಿಗೆಲ್ಲ ತಿನ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಅರ್ಧ ಕೆ ಜಿ ಅಷ್ಟು ಮಾಡಿಕೊಂಡಿದ್ದೆ. ಹಾಗಾಗಿ ಒಂದು ನಾಲ್ಕು ಕೊಬ್ಬರಿ ಮತ್ತು ಒಂದು ಅರ್ಧ ಕೆ ಜಿ ಬೆಲ್ಲ, ಹಾಗೆ ಒಂದು ಅರ್ಧ ಕೆ ಜಿ ಕಡಲೆ ಬೀಜ, ಒಂದು ಕಾಲು ಕೆ ಜಿ ಆಗೋಷ್ಟು ಎಳ್ಳು ಇದೆಲ್ಲ ಮಿಕ್ಸ್ ಮಾಡಿಕೊಂಡು yellu biru ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ಮನೇಲಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಖುಷಿನೂ ಆಗತ್ತೆ, ಜೊತೆಗೆ ಗಂಟ್ಲು ಹಾಳಾಗೋದು ಈ ಥರ ಏನೂ ಆಗೋದಿಲ್ಲ. ಯಾಕಂತ ಅಂದರೆ ರೆಡಿ ತರೋದ್ರಲ್ಲಿ ಕೆಲವೊಂದು ಸಲ ಚೆನ್ನಾಗಿರೋದಿಲ್ಲ, ಹಾಗಾಗಿ ಗಂಟ್ಲು ಹಾಳಾಗೋ ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಬೆಟರು. ಹಬ್ಬದ ಹಿಂದಿನ ದಿನ ಬೆಲ್ಲ ಮತ್ತು ಕೊಬ್ಬರಿನ ಬಿಸಿಲಲ್ಲಿಟ್ಟು ನೀಟಾಗಿ ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಇನ್ನು ನೈಟ್ ನಾನು ಕಡಲೆ ಬೀಜನ ನೀಟಾಗಿ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ನೀಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ನೀಟ್ ಮಾಡಿ ಅದಾದಮೇಲೆ ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟು ಮಲ್ಕೊಂಡಿದ್ದೆ ನೈಟು.
ನೋಡಿ, ಕಡಲೆ ಬೀಜನ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಎಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಅದಾದಮೇಲೆ ನೈಟೇ ನಾನು ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ದೇವ್ರ ಪಾತ್ರೆ ಎಲ್ಲ ನೀಟಾಗಿ ತೊಳೆದಿಟ್ಟು ಎಲ್ಲ ರೆಡಿ ಮಾಡಿ ಮಲ್ಕೊಂಡೆ. ಅಷ್ಟು ಮಾಡೋ ಅಷ್ಟರಲ್ಲಿ ನನಗೆ ನೈಟ್ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆಗೋಯಿತು. ಆದ್ರೂ ಕೂಡ ಲೇಟ್ ಆದ್ರೂ ಪರವಾಗಿಲ್ಲ, ಎಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ಎದ್ದಾಗ ಪೂಜೆ ಬೇಗ ಆಗತ್ತೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟು ಪೂಜೆಗೆಲ್ಲನೂ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ಒರೆಸಿ ಎತ್ತಿಟ್ಟು ಮಲ್ಕೊಂಡಿದ್ದೆ. ನೋಡಿ, ಇವಾಗ ಎಳ್ಬೀರಿಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ, ಕಡಲೆ, ಎಳ್ಳು, ಕೊಬ್ಬರಿ, ಬೆಲ್ಲ, ಹಾಗೆಯೇ ಸಂಕ್ರಾಂತಿ ಕಾಳು, ಸಕ್ಕರೆ ಅಚ್ಚು ಇದೆಲ್ಲ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಇವಾಗ ಎಳ್ಳು, ಕಡಲೆ ಬೀಜ ಇದೆಲ್ಲದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಳ್ಳು ಮತ್ತು ಕಡಲೆ ಬೀಜ ಎಲ್ಲ ಎತ್ತಿಟ್ಕೊಂಡಿದ್ದೆ, ಯಾಕಂತಂದರೆ ಚಪಾತಿಗೆ ಬದನೆಕಾಯಿ ಪಲ್ಯ ಮಾಡುವಾಗ ನಾನು ಎಳ್ಳು ಮತ್ತು ಕಡಲೆ ಬೀಜದ ಪುಡಿಯನ್ನು ಯೂಸ್ ಮಾಡ್ತೀನಿ. ಅದನ್ನು ಹಾಕೋದ್ರಿಂದ ತುಂಬಾ ರುಚಿಯಾಗಿ ಆಗತ್ತೆ ಪಲ್ಯ. ನಾನು ರೆಸಿಪಿನೂ ಕೂಡ ನನ್ನ ಚಾನಲ್ನಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ನೀವು ಬೇಕಂದರೆ ಒಂದು ಸಲ ಚೆಕ್ ಮಾಡಿ ಮನೇಲಿ ಮಾಡಿ ಹೇಗಿದೆ ಅಂತ ನನಗೆ ತಿಳಿಸಿ. ನೋಡಿ, ಕೊಬ್ಬರಿ ಎಲ್ಲ ಚೆನ್ನಾಗಿ ಒಣಗಿತ್ತು, ಬೆಲ್ಲನೂ ಕೂಡ ಚೆನ್ನಾಗಿ ಒಣಗಿತ್ತು. ಇವಾಗ ಬೆಲ್ಲ ಕೊಬ್ಬರಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಬೆಲ್ಲ ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ತೀರಾ ಸಣ್ಣಗೇನು ಕಟ್ ಮಾಡ್ಕೊಂಡಿಲ್ಲ, ಯಾಕಂತಂದರೆ ಅಷ್ಟೊಂದು ಸಣ್ಣ ಕಟ್ ಮಾಡೋ ಅಷ್ಟು ಪೇಷನ್ಸು ನನಗಿಲ್ಲ ಅಂತಲೇ ಹೇಳ್ಬೋದು. ಒಂದು ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ ಪ್ರತಿ ಸಲನೂ ಕೂಡ. ಕೆಲವರೆಲ್ಲ ಫುಲ್ಲು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾರೆ. ಅವರು ಹೇಗೆ ಅಂತ ಅಂದರೆ ಜಾಸ್ತಿ ಜನ ಇರ್ತಾರಲ್ವ, ಹಾಗಾಗಿ ಎಲ್ಲರೂ ಸೇರಿಕೊಂಡು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಬೇಗನೆ ಕಟ್ ಮಾಡ್ಕೊಳ್ತಾರೆ. ಬಟ್ ನಾನು ಒಬ್ಬಳೇ ಮಾಡ್ಕೊಳ್ಳೋದ್ರಿಂದ ನನಗೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕೂತ್ಕೊಂಡ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನನ್ನ ಮಗಳನ್ನು ಬೇರೆ ನೋಡ್ಕೋಬೇಕಲ್ವ, ಅವಳು ಆಟ ಆಡ್ತಿರುವಾಗ ನಾನು ಕೆಲಸ ಮಾಡ್ಕೊಳ್ಬೇಕು, ಇಲ್ಲ ತರಲೆ ಮಾಡೋಕ್ಕೆ ಶುರು ಮಾಡಿದ್ರೆ ನನ್ನ ಕೆಲಸ ಅಲ್ಲಿಗೇ ಅರ್ಧಕ್ಕೆ ನಿಂತು ಬಿಡುತ್ತೆ. ಹಾಗಾಗಿ ನಾನು ಬೇಗ ಬೇಗ ಮಾಡ್ಕೊಳ್ಬೇಕು ಅಂತ ಹೇಳಿ ಸ್ವಲ್ಪ ದೊಡ್ಡದಾಗೇ ಕಟ್ ಮಾಡ್ಕೊಂಡಿದ್ದೆ ಕೊಬ್ಬರಿ ಬೆಲ್ಲನ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಲಾಸ್ಟಲ್ಲಿ ಸಂಕ್ರಾಂತಿ ಕಾಳುಗಳನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಳ್ಳು ಬೀರೆಲ್ಲ ರೆಡಿ ಆಯಿತು. ಇದನ್ನೆಲ್ಲ ರೆಡಿ ಮಾಡಿಟ್ಟು ಪಾತ್ರೆ ತೊಳೆದು ಕಸ ಗುಡಿಸಿ ನೆಲೆಲ್ಲ ಒರೆಸಿ ದೇವ್ರ ಮನೆ ಸಾಮಾನೆಲ್ಲ ನೀಟಾಗಿ ತೊಳೆದಿಟ್ಟು ಮಲ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ಒಂದು ಆರೂವರೆಗೆ ಎದ್ದೆ ನಾನು. ನೋಡಿ, ಈ ಥರ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ಮೇಲೆ ಸ್ನಾನ ಮಾಡಿಕೊಂಡು ಅದಾದಮೇಲೆ ಕೆಲಸ ಶುರು ಮಾಡಿಕೊಂಡೆ. ಸ್ನಾನಕ್ಕೆಲ್ಲ ಗ್ಯಾಸಲ್ಲೇ ಇಟ್ಕೊಂಡಿದ್ದೆ ನೀರನ್ನ, ಯಾಕಂತಂದರೆ ಸೋಲಾರ್ ಹಾಳಾಗಿತ್ತು. ಹಾಗಾಗಿ ನೋಡಿ, ಇವಾಗ ಪೊಂಗಲ್ ಮಾಡೋದಕ್ಕೆ ಅಂತ ಹೇಳಿ ಅಕ್ಕಿ ಮತ್ತು ಹೆಸರು ಬೇಳೆ ಇದೆಲ್ಲನೂ ಕೂಡ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈ ಸಲ ನಾನು ಪೊಂಗಲ್ನ ರೇಷನ್ ಅಕ್ಕಿ ಬಳಸ್ಕೊಂಡು ಮಾಡಿದ್ದೆ. ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು ಪೊಂಗಲ್ಲು. ನೈಟು ರೇಷನ್ ಅಕ್ಕಿ ಮತ್ತು ಕಡಲೆಬೇಳೆ ಮತ್ತು ಹೆಸರುಬೇಳೆ ಇದಿಷ್ಟನ್ನು ಕೂಡ ನೆನೆಸಿಟ್ಟು ಮಲ್ಕೊಂಡಿದ್ದೆ. ಬೆ ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಕೆಲಸನ ಶುರು ಮಾಡಿಕೊಂಡೆ.
ಜೊತೆಗೆ ಕಡಲೆಕಾಯಿ ಮತ್ತು ಗೆಣಸು ಇದನ್ನು ಕೂಡ ಬೇಯೋದಕ್ಕಿಟ್ಟೆ. ಇನ್ನು ಲಾಸ್ಟಲ್ಲಿ ಪೊಂಗಲ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಲಾಸ್ಟಲ್ಲಿ ಪೊಂಗಲ್ಗೆ ತುಪ್ಪದಲ್ಲಿ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಅದಾದಮೇಲೆ ಬಂದೆ. ಇನ್ನು ನನ್ನ ಮಗಳೆದ್ದರೆ ಅವಳಿಗೆ ಹಾಲು ಕೊಡಬೇಕಿತ್ತು, ಹಾಗಾಗಿ ಅವಳಿಗೆ ಹಾಲು ಕೊಡೋಣ ಅಂತ ಹೇಳಿ ಹಾಲನ್ನು ಕೂಡ ಬಿಸಿಗಿಟ್ಟಿದ್ದೆ. ಇದೆಲ್ಲ ಮಾಡಿಕೊಂಡೇನೆ ಪೊಂಗಲ್ನು ಕೂಡ ರೆಡಿ ಮಾಡಿಕೊಂಡೆ. ರೈಸ್ ಎಲ್ಲ ಬೆಂದಿತ್ತು, ಅದನ್ನು ಕುಕ್ಕರಿಂದ ಓಪನ್ ಮಾಡಿಕೊಂಡು ನೀಟಾಗಿ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕೋ ಅಷ್ಟು ನೋಡಿಕೊಂಡು ಅದಕ್ಕೆ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪೊಂಗಲಂತೂ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಅದನ್ನು ಸ್ವಲ್ಪ ಕುದಿಯೋಕೆ ಇಟ್ಬಿಟ್ಟು ಅದಕ್ಕೆ ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇವಾಗ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಕಟ್ ಮಾಡ್ಕೊಂಡಿದ್ದೆ, ಬಟ್ ಯಾಕೋ ಸ್ವಲ್ಪ ದಪ್ಪ ಅಂತ ಅನ್ನಿಸ್ತು. ಹಾಗಾಗಿ ಮತ್ತೊಂದು ಸಲ ಚಿಕ್ಕದಾಗಿ ಹೆಚ್ಚಿಟ್ಕೊಂಡೆ ನೀಟಾಗಿ. ಅದಾದಮೇಲೆ ಸ್ವಲ್ಪ ಕುದಿ ಬಂದಿತ್ತು ಪೊಂಗಲ್ಲು, ಅದನ್ನು ಒಂದೆರಡು ಸಲ ತಿರುಗಿಸ್ಕೊಂಡು ಅದಾದಮೇಲೆ ಏಲಕ್ಕಿ ಶುಂಠಿನೂ ಕೂಡ ನೀಟಾಗಿ ಕುಟ್ಟಿ ಪುಡಿ ಮಾಡಿ ಎತ್ತಿಟ್ಕೊಂಡೆ, ಲಾಸ್ಟಲ್ಲಿ ಸೇರಿಸ್ಕೊಳ್ಳೋಣ ಅಂತ ಹೇಳಿ. ಜೊತೆಗೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಇದೆಲ್ಲದನ್ನು ಕೂಡ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ನಂದು ಗಂಟಲು ಹಾಳಾಗಿದೆ, ಜೊತೆಗೆ ಕೆಮ್ಮು ಕೂಡ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಅಂದ್ಕೋಬೇಡಿ ವಾಯ್ಸಿಗಾಗಿದೆ ಅಂತ ಹೇಳಿ. ನಾನು ಇವಾಗ ಪೊಂಗಲ್ಗೆ ಒಗ್ಗರಣೆ ಮಾಡೋದಕ್ಕೆ ಅಂತ ಹೇಳಿ ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದೆಲ್ಲದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ನಾಲ್ಕು ಗಂಟೆಗೇ ಅಪ್ಲೋಡ್ ಮಾಡ್ತೀನಿ ವೀಡಿಯೋನ ಅಂತ ಹೇಳಿದ್ದೆ, ಬಟ್ ನನಗೆ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಯಾಕಂತಂದರೆ ನನ್ನ ಮಗಳು ಯಾಕೋ ಸ್ವಲ್ಪ ಹಠ ಮಾಡ್ತಾಯಿದ್ಲು, ಹಾಗಾಗಿ ಅವಳನ್ನ ಸುಧಾರಿಸ್ಕೊಂಡು ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸಿ ಅದಾದಮೇಲೆ ವೀಡಿಯೋ ಮಾಡಿಕೊಂಡೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡು ಇವಾಗ ಪೊಂಗಲ್ಗೆ ಸೇರಿಸ್ಕೊಳ್ತೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡೆ. ಪೊಂಗಲ್ಗೆ ಹಾಲು ಹಾಕೋದ್ರಿಂದ ತುಂಬ ರುಚಿಯಾಗತ್ತೆ. ಅದಾದಮೇಲೆ ತೆಂಗಿನಕಾಯಿ ಪೀಸ್ಗಳನ್ನ ಸೇರಿಸ್ಕೊಂಡೆ. ಲಾಸ್ಟಲ್ಲಿ ನಾನು ಇವಾಗ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಗೋಡಂಬಿ, ದ್ರಾಕ್ಷಿ ಮತ್ತು ತುಪ್ಪದ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಇವಾಗ ಪೊಂಗಲು ರೆಡಿ ಆಯಿತು. ಈ ಸಲ ಪೊಂಗಲ್ನ ನಾನು ರೇಷನ್ ಅಕ್ಕಿಯಿಂದ ಮಾಡಿಕೊಂಡಿದ್ದೆ. ರುಚಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನನಗೂ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಪೊಂಗಲ್ ಒಂದು ಮಾಡ್ಕೊಳ್ಬೇಕಿತ್ತು ಅಷ್ಟೇ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗಾಗಿ ಇವಾಗ ದೇವರಿಗೆ ನೈವೇದ್ಯಕ್ಕೆ ಪೊಂಗಲ್ನ ಮತ್ತು ಎಳ್ಬೀರು ಇದೆಲ್ಲದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಒಂದು ಬೌಲಲ್ಲಿ ಪೊಂಗಲ್ಲು, ಮತ್ತು ಇನ್ನೊಂದು ಬೌಲಿಗೆ ಎಳ್ಬೀರು, ಮತ್ತು ಇನ್ನೊಂದು ಬೌಲಲ್ಲಿ ಕಡಲೆಕಾಯಿ ಮತ್ತು ಗೆಣಸನ್ನು ದೇವರಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಯಿ ಸಿಗಲಿಲ್ಲ, ಹಾಗಾಗಿ ಅವರೆಕಾಯಿನ ತಂದಿರಲಿಲ್ಲ, ಹಾಗಾಗಿ ಇದಿಷ್ಟನ್ನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ನೈವೇದ್ಯಕ್ಕೂ ಕೂಡ ರೆಡಿ ಮಾಡಿ ಇಟ್ಕೊಂಡು ಅದಾದಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆಗೆ ಎಲ್ಲ ತಯಾರು ಮಾಡ್ಕೊಂಡಿದ್ದೆ. ಅದಾದಮೇಲೆ ಬಂದು ದೀಪ ಹಚ್ಚಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಪೂಜೆ ಎಲ್ಲ ಆಯಿತು. ನಾನು ನಿಧಾನವಾಗೇ ಪೂಜೆ ಮಾಡ್ಕೊಳ್ಳೋಣ, ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೆ. ಬಟ್ ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊತ ಕೂತ್ಕೊಂಡ್ರೆ ಸಂಜೆ ಆಗಿಬಿಡುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ನೈಟೇ ಎಲ್ಲ ರೆಡಿ ಮಾಡಿಟ್ಟು ನೆಲ ಎಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೊಂಡಿದ್ರಿಂದ ಬೇಗನೆ ಪೂಜೆ ಆಯಿತು ಬೆಳಗ್ಗೆ. ಸ್ವಲ್ಪ ಚಿಕ್ಕ ಮಕ್ಕಳು ಇರೋರಿಗೆ ಗೊತ್ತೇ ಇರುತ್ತೆ ತಾಯಂದ್ರಿಗೆ, ಯಾಕಂತಂದರೆ ಮಕ್ಕಳನ್ನ ಸುಧಾರಿಸ್ಕೊಂಡು ನಾವು ಕೆಲಸ ಮಾಡ್ಕೊಳ್ಬೇಕಲ್ವ. ಹಾಗಾಗಿ ಮುಂಚೆನೇ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡ್ರೆ ನಮಗೂ ಕೂಡ ಈಸಿ ಅಂತ ಅನಿಸುತ್ತೆ. ಒಂದೇ ಸಲ ಮಾಡ್ಕೊಳಕ್ಕೆ ಹೋದರೆ ನಮಗೂ ಸ್ವಲ್ಪ ಟಯರ್ಡ್ ಅಂತ ಅನಿಸುತ್ತೆ. ಹಾಗಾಗಿ ನಿಧಾನವಾಗೇ ಪ್ರಿಪ್ರೇಷನ್ ಮಾಡಿಕೊಂಡು ಅದಾದಮೇಲೆ ಕೆಲಸ ಮಾಡ್ಕೊಳ್ಳೋದು ಒಳ್ಳೇದಂತ ಅನಿಸುತ್ತೆ. ನೋಡಿ, ಇವಾಗ ಪೂಜೆ ಎಲ್ಲ ಆಯಿತು, ಆರತಿನೂ ಕೂಡ ಆಯಿತು. ನಮ್ಮ ಮನೆಯವ್ರಿಗೆ ಮತ್ತು ಪಾಪುಗೆ ಆರತಿನೂ ಕೂಡ ಕೊಟ್ಟೆ. ಅದಾದಮೇಲೆ ದೇವರಿಗೆ ನೈವೇದ್ಯ ಎಲ್ಲ ಆಯಿತು. ನೋಡಿ, ಇವಾಗ ಪೂಜೆ ಎಲ್ಲ ಆಯಿತು ನಮ್ಮದು. ಪೂಜೆ ಎಲ್ಲ ಆದಮೇಲೆ ಟಿಫನ್ ಮಾಡೋದಿತ್ತು, ಹಾಗಾಗಿ ಮತ್ತೆ ಕಿಚನಿಗೆ ಬಂದೆ. ಸ್ವಲ್ಪ ಶೀತ ಇದ್ದಿದ್ದರಿಂದ ಲೇಟಾಗಿಯೇ ಕಿಟಕಿಗಳನ್ನ ಓಪನ್ ಮಾಡಿಕೊಂಡೆ. ಸ್ವೀಟ್ ಮಾಡಿದ್ದೆ ಅಲ್ವಾ ಪೊಂಗಲ್ಲು, ಹಾಗಾಗಿ ನಾವು ಸ್ವಲ್ಪ ಸ್ವೀಟ್ ತಿನ್ನೋದು ಕಡಿಮೆ ಇಷ್ಟಪಡೋದಿಲ್ಲ. ಹಾಗಾಗಿ ಜೊತೆಗೆ ಟಿಫನ್ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಲೈಟಾಗಿ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಈರುಳ್ಳಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಕಟ್ ಮಾಡಿಕೊಂಡು. ನಾನು ಟಿಫನ್ ಮಾಡೋ ಅಷ್ಟರಲ್ಲಿ ನನ್ನ ಮಗಳೂ ಕೂಡ ಎದ್ದಿದ್ಲು. ನನ್ನ ಮಗಳು ಎದ್ದ ತಕ್ಷಣ ಕಿಚನಿಗೆ ಬಂದಳು. ಸ್ವಲ್ಪ ಅಳ್ತಾ ಇದ್ಲು, ಹಾಗಾಗಿ ಅವಳಿಗೆ ಹಾಲು ಕೊಡ್ತಾ ಇದ್ದೆ ಡೈಲಿ. ಆದರೆ ಇವತ್ತು ಸ್ವಲ್ಪ ಪೊಂಗಲ್ನೇ ಕೊಡ್ತಾಯಿದ್ದೀನಿ. ಹೇಗಿದ್ದರೂ ಲೇಟಾಗಿ ಎದ್ದಿದ್ಲು ಅಲ್ವಾ, ನನ್ನ ಪೂಜೆ ಎಲ್ಲ ಆಗಿತ್ತು, ಹಾಗಾಗಿ ಲೇಟಾಗಿ ಎದ್ದಿದ್ಲು ಅಂತ ಹೇಳಿಬಿಟ್ಟು ಹೇಗಿದ್ರೂ ಕೂಡ ಅವಳಿಗೆ ಟಿಫನ್ ಆಗುತ್ತೆ ಅಂತ ಹೇಳಿ ಪೊಂಗಲ್ನೇ ಹಾಕ್ಕೊಟ್ಟೆ. ಅವಳು ತಿನ್ಕೊಂಡು ಆಟ ಆಡ್ತಾಯಿದ್ಲು. ಇವಾಗ ಚಿತ್ರಾನ್ನ ಕೂಡ ರೆಡಿ ಆಯಿತು. ನಾವು ಕೂಡ ಇವಾಗ ಟಿಫನ್ ಮಾಡಬೇಕು. ಇವಾಗ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಟಿಫನ್ ಹಾಕ್ಕೊಳ್ತಾ ಇದ್ದೀನಿ. ಟಿಫನ್ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಡ್ಯೂಟಿಗೆ ಲೇಟಾಗಿತ್ತು, ಅವರು ಕೂಡ ರೆಡಿಯಾಗಿ ಬಂದರು. ಇವಾಗ ಟಿಫನ್ ಕೊಡ್ತಾಯಿದ್ದೀನಿ ನಮ್ಮ ಮನೆಯವರಿಗೆ. ಜೊತೆಯಲ್ಲೇ ಕೂತ್ಕೊಂಡು ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗಳು ಮೂರು ಜನನೂ ಕೂಡ ಟಿಫನ್ ಮಾಡಿದ್ವಿ. ಪೊಂಗಲ್ಲು ಮತ್ತು ಚಿತ್ರಾನ್ನ ಇದೆಲ್ಲನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಟಿಫನ್ ಎಲ್ಲ ಆಯಿತು. ಅದಾದಮೇಲೆ ನಮ್ಮ ಮನೆಯವರು ಟಿಫನ್ ಮುಗಿಸ್ಕೊಂಡು ಡ್ಯೂಟಿಗೆ ಹೋದರು. ಅವ್ರನ್ನ ಡ್ಯೂಟಿ ಕಳಿಸ್ಬಂದು ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ನೋಡಿ, ನೋಡ್ತಾ ಇದ್ದೀರಲ್ವ, ನಮ್ಮನೆ ಮಕರ ಸಂಕ್ರಾಂತಿ ಹಬ್ಬ ಹೀಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೋಡಿ, ಇದು ಆಚೆ ಕಡೆ ಹಾಕಿರುವಂತಹ ರಂಗೋಲಿ. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಅವಳದಿನ್ನೂ ಸ್ನಾನ ಆಗಿಲ್ಲ. ಅವಳು ಎದ್ದು ಸ್ವಲ್ಪ ಹೊತ್ತಾದಮೇಲೆ ಸ್ನಾನ ಮಾಡ್ಕೊಳ್ಳೋದು. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಮಾಡಿಸೋಣ, ಇಲ್ಲ ತರಲೆ ಮಾಡ್ತಾಳೆ ಅಂತ ಸುಮ್ಮನೆ ಆಗಿದ್ದೆ. ನೋಡಿ, ಈ ಥರ ರಂಗೋಲಿ ಹಾಕಿದ್ದೆ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಟಿಫನ್ ಎಲ್ಲ ಆದಮೇಲೆ ನನ್ನ ಮಗಳಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ, ಅದಾದಮೇಲೆ ಸಂಜೆ ನನ್ನ ಮಗಳ ಕೈಲಿ ಎಳ್ಳು ಬೀರಿಸೋಣ ಅಂತ ಹೇಳಿ ಎಳ್ಳು ಬೆಲ್ಲ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ನನ್ನ ಮಗಳೂ ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಾಳೆ. ನೋಡ್ತಾ ಇದ್ದೀರಲ್ವ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಮಾತಾಡಿಕೊಂಡು ಮಾಡ್ತಾಯಿದ್ಲು. ನಾನೇ ಮಾಡ್ತೀನಿ ಬಿಡು ಅಂತ ಅಂದ್ರೂ ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ಅವಳು ಕೂಡ ಸಪ್ರೇಟಾಗಿ ಪ್ಯಾಕ್ ಮಾಡ್ತಾಯಿದ್ಲು. ನೋಡಿ, ಇವಾಗ ಪ್ಯಾಕ್ ಮಾಡಿದ್ದೆಲ್ಲ ಆಯಿತು. ಸಂಜೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸಂಜೆ ಅವಳನ್ನು ಕೂಡ ರೆಡಿ ಮಾಡಿಕೊಂಡು ಪ್ಯಾಕೆಲ್ಲ ಮಾಡ್ಕೊಳೋ ಅಷ್ಟರಲ್ಲಿ ಲೇಟ್ ಆಗತ್ತೆ ಅಂತ ಹೇಳಿ ಬೆಳಗ್ಗೆ ಟಿಫನ್ ಆದ ತಕ್ಷಣ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಕಬ್ಬೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಸಂಜೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಅದಾದಮೇಲೆ ಪೂಜೆ ಮಾಡಿದೆ. ನನ್ನ ಮಗಳನ್ನು ಕೂಡ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ನನ್ನ ಮಗಳ ಕೈಲಿ ಎಳ್ಳು ಬೀರ್ಸೋಣ ಅಂತ ಹೇಳಿಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಪೂಜೆನೂ ಕೂಡ ಆಯಿತು. ಸಂಜೆ ಬೇಗನೆ ಅವಳ ಕೈಲಿ ಎಳ್ಳು ಬೀರ್ಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ಸ್ವಲ್ಪ ಆಟ ಆಡಿ ಸುಸ್ತಾಗಿ ಮಲ್ಕೊಂಡಿದ್ಲು. ಹಾಗಾಗಿ ಅವಳು ಎದ್ಮೇಲೆ ಅವಳನ್ನು ಕೂಡ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಆರತಿ ತಗೊಂಡು ನನಗೂ ಕೂಡ ಕೊಡ್ತಾ ಇದ್ದಾಳೆ ಆರತಿನ. ತುಂಬ ತುಂಟಿ ತುಂಟತನ ಮಾಡ್ತಾ ಇರ್ತಾಳೆ ತುಂಬಾ.
ರೆಡಿಯಾಗಿದ್ದೀನಿ, ಬೇಗ ಬೇಗ ಪೂಜೆ ಮಾಡು, ಎಳ್ಳು ಬೀರೋದಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೇಳ್ತಾ ಇದ್ಲು. ನನಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಅದಾದಮೇಲೆ ಪೂಜೆ ಎಲ್ಲ ಆಯಿತು. ಅವಳನ್ನು ಕೂಡ ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಮಾತಾಡಿಸ್ದೆ. ಲೇಟ್ ಆಯಿತು ಬಾ ಮಮ್ಮಿ ಬೇಗ ಅಂತ ಕರಿತಾ ಇದ್ಲು. ಓಕೆ ಅಂತ ಹೇಳಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಅದು ನಾನು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳೋ ಅಷ್ಟರಲ್ಲಿ ನನ್ನ ಮಗಳು ಸ್ವಲ್ಪ ಪೊಂಗಲ್ ತಿಂದ್ಬಿಟ್ಟು ಆಟ ಆಡ್ಕೊತಾ ಇದ್ಲು. ನೋಡಿ, ಇವಾಗ ಸಂಜೆ ಪೂಜೆ ಕೂಡ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಎಳ್ಳು ಬೀರೋಣ ಅಂತ ಹೇಳಿ ನನ್ನ ಮಗಳು ಕರ್ಕೊಂಡು ಇವಾಗ ಆಚೆ ಕಡೆ ಹೊರಟಿದ್ದೀವಿ. ನನ್ನ ಮಗಳು ತುಂಬಾ ಖುಷಿಯಾಗಿ ಅವಳೇನೆ ಬೇಗ ಮುಂಚೆ ಹೋಗಿ ಶೂಸ್ ಎಲ್ಲ ಹಾಕ್ಕೊಳ್ತಾ ಇದ್ದಾಳೆ, ಬೇಗ ಬಾ ಅಂತ ಹೇಳಿ ನನ್ನ ಕೂಡ ಕರಿತಾ ಇದ್ಲು. ಸೆಲ್ಫಿ ತಗೊಳ್ಳೋಣ ತಿರ್ಗಮ್ಮ ಅಂತ ಅಂದ್ರೂ ಕೂಡ ಅವಳು ಇಲ್ಲ ಬೇಗ ಲೇಟ್ ಆಗತ್ತೆ ಅಂತ ಹೇಳಿ ಶೂಸ್ ಹಾಕ್ಕೊಳ್ತಾ ಇದ್ಲು. ಅದಾದಮೇಲೆ ನಾವು ಎಲ್ಲರ ಮನೆಗೂ ಕೂಡ ಎಳ್ಳು ಬೀರೋಣ ಅಂತ ಹೇಳಿ ಹೊರಟ್ವಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳಿ ಎಲ್ಲರಿಗೂ ಕೂಡ ಎಳ್ಳು ಬೀರಿ ಬಂದ್ವಿ. ಎಳ್ಳು ಬೀರಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಒಂದು ಒಂಬತ್ತು ಗಂಟೆ ಆಗಿತ್ತು.
ಬಂದ ಮೇಲೆ ಸ್ವಲ್ಪ ಹೊತ್ತು ಟಿ ವಿ ನೋಡಿ ರೆಸ್ಟ್ ಮಾಡಿ, ಅದಾದಮೇಲೆ ಅಡುಗೆ ಕೆಲಸನೂ ಕೂಡ ಮಾಡಿಕೊಂಡು ಅಡುಗೆ ಎಲ್ಲ ಆಯಿತು, ಊಟನೂ ಕೂಡ ಆಯಿತು ನಮ್ಮದು.
ಇಲ್ಲಿಗೆ ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಸಂಕ್ರಾಂತಿ ಹಬ್ಬದ ಫುಲ್ ಡೇ ಹೀಗಿತ್ತು. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. See you in the next vlog. Bye.